Hi ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊತೇನೆ ದೋಸ್ತರ. ಇವತ್ತು ಶನಿವಾರ ಐತ್ರಿ. ಅಮೀನಗಡ ಕುರಿ ಮತ್ತು ಆಡು ದನಗಳ ಸಂತೆಗೆ ನಾವು ಬಂದಿರ್ತೀವಿ. ಇವತ್ತಿನ ಈ ಒಂದು ಸಂತೆಯ ಅಂದ್ರೆ ಕುರಿ ಸಂತೆಯ ವಿಡಿಯೋ ಆಲ್ಮೋಸ್ಟ್ ಕವರ್ ಮಾಡುವಂಥ ಪ್ರಯತ್ನ ನಡೀತೈತಿ. ವಿಡಿಯೋನ ಶುರು ಮಾಡೋ ಅದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಚಾನಲ್ಗೆ Subscribe ಮಾಡಿಲ್ಲ ಪಟ್ನ Subscribe ಮಾಡ್ಕೊರಿ, ಹಂಗೆ ಬಾಜು ಬರೋ ಗಂಟೆ ಹೊತ್ತಿ ಎನಬಲ್ ಮಾಡ್ಕೊರಿ. ಬರೀ ದೋಸ್ತರ, ವಿಡಿಯೋನ ಶುರು ಮಾಡೋಣಂತ. ಏ ಎಷ್ಟು ಮರಿ ಮಾರಿದ್ರಿ ಇವತ್ತ? ಎಷ್ಟು ಮರಿ ಮಾರಿದ್ರಿ?
ಎಂಬತ್ತು.
ಎಂಬತ್ತ. ಸಾಲಿ ಸೆವೆಂತ್ ಹೋಗಿಲ್ಲ ನೀವತ್ತ?
ಸೆವೆಂತ್.
ನಾಳೆಗೆ
ನಾಳೆಗೆ ಇಲ್ಲ ಸಾಲಿ, ಸಂಡೇ.
ಸೋಮವಾರ.
ಸೋಮವಾರ ಐತಿ.
ದೋಸ್ತರ ನೋಡ್ರಿ, ಎಂಟೂವರೆ ಸಾವಿರ ರೂಪಾಯಿ ವ್ಯಾಪಾರ ಹೇಳಾಕತ್ತಾರ, ಇನ್ನೂ ಕಡಿಮೆ ಆಗತ್ತ. ಯಾಕೆ ದೋಸ್ತ ಕಡಿಮೆ ಆಗತ್ತಿನ?
ಹಾಗೇನ? ಹಾಂ, ಇನ್ನೂ ಕೊಡ್ತೇವೆ, ಚೌಕಾಸಿ ಮಾಡಿ ಕೊಡ್ತೇವೆ.
ಎಷ್ಟು ಒಂದು ಆರು ಆರೂವರೆಗೆ ಮುಗಿತೈತನ?
ಒಂದು ಏಳುವರೆಯಿಂದ ಎಂಟು ತನಕ ನೋಡೋಣ. ಏಳುವರೆ.
ಏಳು ಸಾವಿರಕ್ಕೆ ಮುಗಿತೈತೆ ಹೆಚ್ಚು ಕಮ್ಮಿ ಗುದ್ದಾಡಿದ್ರ ಏಳು ಸಾವಿರ.
ಹೆಚ್ಚು ಕಮ್ಮಿ. ಹಾಂ, ಗುದ್ದಾರಿ ಅಟ್ ಮುಗಿತೈತಣ್ಣ.
ಓಕೆ ಓಕೆ, ಹಾಂ ಮುಗಿತೈತಿ.
ಏಳೋದು ಎಂಟೂವರೆ, ಹೆಚ್ಚು ಕಮ್ಮಿ ಗುದ್ದಾಡಿದ್ರು ಏಳಕ್ಕೆ ಮುಗಿಬೋದು.
ಹಾಂ, ಓಕೆ ಓಕೆ. ದೋಸ್ತರ ನೋಡ್ರಿ, ಇವು ಹದಿನಾರು ಮರಿ ಅದ ನೋಡ್ರಿ. ಇಪ್ಪತ್ತೈದುವರೆ ಸಾವಿರ ರೂಪಾಯಿ ವ್ಯಾಪಾರ ಹೇಳತ್ತಾರ ನೋಡ್ರಿ ಇವಾಗ. ಇಪ್ಪತ್ತೈದುವರೆ ಸಾವಿರ ರೂಪಾಯಿ, ಹದಿನೆಂಟು ಸಾವಿರ ರೂಪಾಯ್ದಂಗ ಪಾರ್ಟಿ ಕೇಳಾಕತ್ತೈತಂತ್ರಿ. ಹತ್ತೊಂಬತ್ತುವರೆ ಹಂಗ ಓನರ್ ಅದಾರ ನೋಡ್ರಿ. ಮರಿ ಆಲ್ಮೋಸ್ಟ್ ಒಂದು ವರ್ಷದ ಮರಿ ಐತಿ ನೋಡ್ರಿ ಇದು. ಹತ್ತು ತಿಂಗಳ ಮರಿ, ಹನ್ನೊಂದು ಹನ್ನೆರಡರ ಮಟ ಐತಿ ನೋಡ್ರಿ ಮರಿ ಇದು. ಹೇಳ್ತ ಪೈಲ್ವಾನ್, ಯಾಕೆ ಏನ್ ಹೇಳಿರಿ ರೇಟ? ಹನ್ನೊಂದುವರೆ ಸಾವಿರ ಇದಪ್ಪ. ಎಂಟು ಕೊಡ್ರಿ. ಅವು ಜೋರ ಐತಲ್ಲ ಇವತ್ತು ಬಜಾರ? ಓಕೆ, ಒಳ್ಳೇದಣ್ಣ. ನಮಸ್ಕಾರ ರೀ ಅಕ್ಕರ, ಏನ್ ಹೇಳ್ರಿ ಅಕ್ಕ ವ್ಯಾಪಾರ? ಇಪ್ಪತ್ತು ಸಾವಿರ ನೋಡ್ರಿ ಅಕ್ಕರ, ಇಪ್ಪತ್ತು ಸಾವಿರ ಹೇಳತ್ತಾರ ನೋಡ್ರಿ ಅವಕ್ಕ. ಇಪ್ಪತ್ತು ಸಾವಿರ ರೂಪಾಯಿ ಎಲ್ಲಿ ಕೇಳ್ಬೇಕು? ಯಾಕ ಕೊಡೋದು ಹೇಳ್ಬೆ, ಹೇಳ್ರಿ. ಏ ಭಯ ಅವ ಬಾ, ಏನ್ ಹೇಳಿ ಕೊಡೋದು ಹೇಳ್ಬಿಡು.
ಇಪ್ಪತ್ತೆರಡರ
ಹೇಗ
ಕೇಳೋಣ.
ಒಂದು ಹದಿನಾಲ್ಕು ಸಾವಿರ ರೂಪಾಯಿದಾಗ ನಡೀತೈತೆ ನಾ ಪಾರ್ಟಿ ಐತೆ. ಹಾಂ, ಹದಿನಾಲ್ಕು ಸಾವಿರ ಹಂಗಿಲ್ಲ,
ಹದಿನೇಳು ಸಾವಿರದ ಎರಡು ನೂರ ಹಂಗೆ ಹೇಳ್ತಾರೆ ನೋಡ.
ಹದಿನೇಳು ಸಾವಿರದ ಎರಡ್ನೂರ ಹಂಗ ಪಕ್ಕ.
ಪಕ್ಕ ಇದು ಲಕ್ಷದ ಮುಟ್ಟಿ ಹೇಳ್ತೀನಿ. ಒಂದು ರೂಪಾಯಿ ಹುಟ್ಟಲ್ಲ ಸುಳ್ಳು ಹೇಳಿದ್ರೆ.
ಹೌದಾ ದೋಸ್ತ್ರ? ಇಲ್ಲೇನದವಲ್ರಿ ಹದಿನೇಳು ಸಾವಿರದ. ಮಾಲಕ್ರ ಏನ್ ಹೇಳತ್ತೀರಿ ಅವಕ್ ಮರಿಗೆ?
ಹೋರಿ ಹದಿನೆಂಟುವರೆ ಹಂಗಿರಿ.
ಸೊಗರ ಏನ್ ಹೇಳತ್ತಿ? ಹದಿನೆಂಟುವರೆ ಸಾವಿರ, ಹದಿನೆಂಟುವರೆ ಸಾವಿರ ರೂಪಾಯಿ. ಏನ ಅದಾವನ?
ಇಲ್ಲ
ಇಲ್ಲ.
ದೋಸ್ತರ ಹದಿನಾಲ್ಕು ಹದಿನೇಳುವರಿ ದೋಸ್ತರ ಹದಿನಾಲ್ಕು ಸಾವಿರ ರೂಪಾಯ್ದಂಗೆ ಕೇಳಿದೇನ್ರಿ.
ಹದಿನೇಳುವರೆ ಹಂಗೆ ಹಾಕೊಂಡ್ ಹಾಕಿರ ಅಣ್ಣ. ಹಾಂ.
ಒಲ್ಲ ಎಲ್ಲ ನಾನು ನನಗೆ ಬೇಕಾಗಿದ್ದವ. ಮಾಲಕ್ರ ಹದಿನೇಳುವರೆ ಹಂಗೆ ಹಾಕೊಂಡು ಹೋಗೋಣಾಗತ್ತಾರ. ಹೆಂಗೆ ನಡ್ದೈತ್ರಿ ವ್ಯಾಪಾರ ಇವಾಗ?
ಇವು ಹದ್ನ ಹದಿನಾಲ್ಕುವರೆ ಹದಿನೈದು ಹಂಗೆ ಕೇಳಕತ್ತಾರ ಸಟಕ್ ಸಟ.
ಸಟ್ಟ ಕೇಳಾಕತ್ತಾರ. ನೀವ
ಹಾಂ, ನಾವು ಹದಿನೇಳು ಹದಿನೇಳು ಹದಿನಾರುವರೆ ನಿಂತೀವಿ ರೀ.
ಹದಿನಾರುವರೆ ನೀವು?
ಹ್ಞೂ.
ಹಾಂ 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 ಮರಿ ಬಜಾರ್ ಹೆಂಗಿತ್ತ ನೀವತ್ತು? ಜೋರೇನ
ಬಾಜಾರ ಮಾಲ್ ಇದ್ದಂಗೆ ಐತಿ ರೀ.
ಐತಿ. ಎಷ್ಟು ಕೊಟ್ರಿ?
ಏಸು ಕೊಟ್ಟಿಲ್ಲ ರೀ.
ಹಾಂ ಹಾಂ ಮೂವತ್ತೊಂದು ಕೊಟ್ರಿ.
ಒಂದ್ ದೊಡ್ಡ ಐತಿ ರೀ, ಮೂವತ್ತೊಂದು ಕೊಟ್ಟಾರ.
ಇವತ್ತು ಅದಾವ ಈಗ.
ಹ್ಞೂ.
ಹಾಂ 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 ದೋಸ್ತರ ನೋಡ್ರಿ, ಇವು ಅದಾವಂತ ಮರಿ ನೋಡುನ್ ತಡ್ರಿ, ಸ್ವಲ್ಪ ಕೇಳೋನು. ನಮಗ ಆದ್ರ ಹೊಡೆದ್ ಬಿಡೋಣ್ರಿ ಮರಿ ಇವತ್ತಿವ್ನ. ಎಸ್ ಮರಿ ಎಸ್ ಸಾಕ್ರಿ ಇವ?
ಹ್ಞೂ ರೀ, ಹನ್ನೊಂದು ಮರಿ ಅದಾವ್ರಿ.
ಎಸ್ ಅದಾವ? ಹನ್ನೊಂದು ಮರಿ. ಇದೆಲ್ಲ ಕುರ್ಬಾನಿ ಬರೋ ಮರಿನ ನೋಡ್ರಿ. ಇದ್ರದ್ದು ರೇಟ್ ಏನೈತಿ ನೋಡೋಣ. ಇದು ಒಂದ ಅದೊಂದು ಬ್ಯಾಚ್, ಇಲ್ಲೊಂದು ಬ್ಯಾಚ್ ಇತ್ತು, ಇದ್ರಾಗ ಫುಲ್ ಆಗಿರೋ ಹೊಸ. ದೋಸ್ತ ಯಾರು ನಿಮ್ಮ ನೀವ?
ನಮ್ಮೂರು.
ಏನ್ ಹೇಳತ್ರಿ ವ್ಯಾಪಾರ ಇವಕ್ಕ?
ಇವಕ್ಕ ಇಪ್ಪತ್ತೆಂಟರಂಗೆ.
ಇಪ್ಪತ್ತೆಂಟು ಸಾವಿರ ರೂಪಾಯಿ. ಎರಡಲ್ಲ ಹಾಲಲ್ಲ ಎರಡಲ್ಲ ಅದಾವ ದೋಸ್ತರ ನೋಡ್ರಿ.
ಇದು ಎರಡಲ್ಲ ಹಾಲಲ್ಲ ಕೂಡಿ ಅದಾವ.
ಇಪ್ಪತ್ತೆಂಟು ಸಾವಿರ ರೂಪಾಯಿ ವ್ಯಾಪಾರ ಹೇಳಕತ್ತಾರ್ರಿ. ಮರಿ ಎಲ್ಲ ಆಲ್ಮೋಸ್ಟ್ ಅರವತ್ತು ಕೆ ಜಿ ಲೈವ್ ವೇಟ್ ಬರ್ತದೆ ನೋಡ್ರಿ. ಇದು ಸಿಕ್ಸ್ಟಿ ಅರವತ್ತು ಕೆ ಜಿ ಮಟ ಐತಿ. ನಮ್ಮ ಸಾವ್ಕಾರ ನೋಡ್ರಿ, ನಮ್ಮ ದೋಸ್ತ ವ್ಯಾಪಾರ ಮಾಡ್ತಾನ್ರಿ. ಅವನು ಮರಿ ನೋಡ್ರಿ ಎಷ್ಟು ಅದಾವ ಅಷ್ಟು ಇವ? ಮೂವತ್ತೈದು ಮರಿ ಅದ ನೋಡ್ರಿ. ಹೆಂಗ್ ಕೇಳಾಕತ್ತಾರ ಇವತ್ತು? ಹೆಂಗ್ ನಡ್ದೈತೆ?
ಹಂಗೂ ಹಿಂಗ್ ಕೇಳ್ತಾರ, ಇಪ್ಪತ್ತೆರಡರಂಗೆ ಕೇಳ್ತಾರ, ಇಪ್ಪತ್ತೊಂದರಂಗೆ ಕೇಳ್ತಾರ.
ಇಪ್ಪತ್ತೊಂದ ಇಪ್ಪತ್ತೆರಡ ನಿಮ್ದ?
ಹಾ, ಕೇಳ. ನಾ ಇಪ್ಪತ್ತಾರು.
ಇಪ್ಪತ್ತಾರು ಸಾವಿರ ನಿಂದು. ಓಕೆ ಗೌಡ್ರ, ಎಷ್ಟು ಮರಿ ಕೊಟ್ರಿ? ಮೂವತ್ತು ಕೊಟ್ಟಿ ದೋಸ್ತರ ನೋಡ್ರಿ, ಇವು ಸಣ್ಣ ಮರಿ ಅದ ನೋಡ್ರಿ. ಆಲ್ಮೋಸ್ಟ್ ಒಂದ್ ಹದಿಮೂರು ಹದಿನೈದು ಕೆಜಿ ಬರ್ತಾವ ಇವ. ದೊಡ್ಡ ಮಿನಿ ಪೈಲ್ ಅದ. ಏ ಬಾಲೆ ಲೇ ಇಲ್ಲೇ, ನಿನ್ನ ಹೆಸರಿಲ್ಲೇ?
ಸತೀಶ್.
ಏನ್ ಹೇಳತ್ತಿ ವ್ಯಾಪಾರ ಇವಕ್ಕ?
ಹತ್ತುವರೆ.
ಆ ಹತ್ತುವರೆ ಸಾವಿರ. ಎಷ್ಟ್ಲೇ?
ಎಂಟುವರೆ.
ಎಂಟುವರೆಯಾ? ದೋಸ್ತರ ಇವಕ್ಕ ಎಂಟೂವರೆ ಸಾವಿರ ರೂಪಾಯಿ ವ್ಯಾಪಾರ ಹೇಳತ್ತ ನೋಡ್ರಿ ಇವ. ಎಷ್ಟದ ಸಂತಾನ ಮರಿಯ? ಮೂವತ್ತದ? ಏ ಎಷ್ಟ್ ಮರಿ ಮಾರಿದ್ರಿ ಇವತ್ತ? ಎಷ್ಟ್ ಮರಿ ಮಾರಿದ್ರಿ?
ಎಂಬತ್ತು.
ಎಂಬತ್ತ. ಸಾಲಿ ಸೆವೆಂತ್ ಹೋಗಿಲ್ಲ ನೀವತ್ತ?
ಸೆವೆಂತ್.
ನಾಳೆಗೆ
ನಾಳೆಗೆ ಇಲ್ಲ ಸಾಲಿ, ಸಂಡೇ.
ಸೋಮವಾರ.
ಸೋಮವಾರ ಐತಿ.
ದೋಸ್ತರ ನೋಡ್ರಿ, ಎಂಟೂವರೆ ಸಾವಿರ ರೂಪಾಯಿ ವ್ಯಾಪಾರ ಹೇಳಾಕತ್ತಾರ, ಇನ್ನೂ ಕಡಿಮೆ ಆಗತ್ತ. ಯಾಕೆ ದೋಸ್ತ ಕಡಿಮೆ ಆಗತ್ತಿನ?
ಹಾಗೇನ? ಹಾ, ಇನ್ನೂ ಕೊಡ್ತೀವಿ, ಚೌಕಾಸಿ ಮಾಡಿ ಕೊಡ್ತೀವಿ.
ಎಟ್ಟು ಒಂದು ಆರು ಆರೂವರೆಗೆ ಮುಗಿತೈತನ. ದೋಸ್ತರ ನೋಡ್ರಿ, ಇವು ಮರಿ ಬನಶಂಕರಿ ಸೀಪ್ ಫಾರ್ಮ್ ಒಳಗೆ ಅದಾವ್ರಿ ಇವು. ಯಾರಿಗಾರು ಇವು ಬೇಕಾದ್ರೆ ಕಾಲ್ ಮಾಡ್ಬೋದು. ಇಪ್ಪತ್ತೈದು ಮರಿ ಅದಾವ ನೋಡ್ರಿ. ಲೈವ್ ವೇಟ್ ಆಲ್ಮೋಸ್ಟ್ ಇಪ್ಪತ್ತೈದು ಕೆ ಜಿ ತನಕ ಬರ್ತರಿ ಇದು. ನೋಡ್ರಿ, ಅವ್ರ ಕಾಂಟ್ಯಾಕ್ಟ್ ನಂಬರ ನಾನು ನಿಮ್ಗೆ ಕೊಟ್ಟಿರ್ತೀನಿ. ರೇಟ್ ಬಂದವರು ಹದಿನಾಲ್ಕು ಸಾವಿರ ರೂಪಾಯಿ ಹೇಳ್ತಾರೆ ಇವಕ್ಕೆ, ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ. ಹಂಗೆ ಯಾರ ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಕಾಲ್ ಮಾಡಿ ಮಾತಾಡ್ರಿ. ದೋಸ್ತರ, ನೀವು ಫಾರ್ಮ್ ಒಳಗೆ ಇರುವಂಥ ಮರಿಗಳನ್ನು ತೊಗೊಂಡ್ರೆ ನಿಮ್ಗೆ ಏನು ಬೆನಿಫಿಟ್ ಅಪ್ಪ ಅಂತಂದ್ರೆ, ನಿಮಗೆ ಮರಿಗಳಿಗೆ ಯಾವುದೇ ರೀತಿಯಾದ ಕಾಯಿಲೆ ಇರುವುದಿಲ್ಲ. ಮತ್ತು ಅವ್ರ ಫುಡ್ಡಿಗೆಲ್ಲ ಸೆಟ್ ಮಾಡಿರ್ತಾರೆ. ನೀವು ಯಾವ ಅವ್ರು ಏನು ಫುಡ್ ಹಾಕ್ತಿರ್ತಾರ ಅದನ್ನ ನೀವು ತಿಳ್ಕೊಂಡು ಹೋದ್ರಪ್ಪ ಅಂದ್ರೆ ಆ ಒಂದು ಫುಡ್ಡಿಗೆ ನಿಮ್ಮ ಮರಿಗಳು ಸೆಟ್ ಆಕ್ಕವು. ನೀ ಆ ಫುಡ್ಡಿಗೆ ನಿಮ್ಮ ಮರಿಗಳು ಸೆಟ್ ಆದವಪ್ಪ ಅಂದ್ರೆ ಯಾವುದೇ ರೀತಿಯಾದ ಕಿರಿಕಿರಿ ಇರುವುದಿಲ್ಲ. ನೋಡ್ರಿ ಎಷ್ಟು ಆ್ಯಕ್ಟಿವ್ ಅದ ನೋಡ್ರಿ ಮರಿಗಳೆಲ್ಲ ಓಡಾಡೋದು ನೋಡ್ರಿ, ಇಷ್ಟು ಮರಿಗಳು ಆ್ಯಕ್ಟಿವ್ ಅದಾವ. ಲೈವ್ ವೇಟ್ ಎಲ್ಲ ಟ್ವೆಂಟಿ ಫೈವ್ ಅಬೌವ್ ಅದ ನೋಡ್ರಿ. ಮರಿ ಎಲ್ಲ ಫುಲ್ ಪ್ಯೂರ್ ಎಳಗ ಐತ್ರಿ, ಅಮ್ಮಿನಗಡ ಎಳಗನ ಮರಿ ಐತಿ ನೋಡ್ರಿ. ಇದೆಲ್ಲ ನೋಡ್ರಿ ಯಾವ ರೀತಿ ಐತಿ ಅದು ನೋಡ್ರಿ. ನೋಡ್ರಿ, ಹಂಗ್ಯಾರ ಇದ್ರಪ್ಪ ಅಂತಂದ್ರೆ ಕಾಲ್ ಮಾಡ್ಕಸಿ ಮಾತಾಡಬಹುದು.
ಒಂದು ಏಳುವರಿಯಿಂದ ಎಂಟು ತನಕ ನೋಡೋಣ. ಏಳುವರೆ ಹೆಚ್ಚು ಕಮ್ಮಿ.
ಏಳು ಸಾವಿರಕ್ಕೆ ಮುಗಿತೈತೆ ಹೆಚ್ಚು ಕಮ್ಮಿ ಗುದ್ದಾಡಿದ್ರ ಏಳು ಸಾವಿರ.
ಹಾಂ, ಗುದ್ದಾರಿ ರೇಟ್ ಮುಗಿತೈತಣ್ಣ.
ಓಕೆ ಓಕೆ ಆತ.
ಏಳೋದು ಎಂಟೂವರೆ, ಹೆಚ್ಚು ಕಮ್ಮಿ ಗುದ್ದಾಡಿದ್ರು ಏಳಕ್ಕೆ ಮುಗಿಬೋದು.
ಹಾಂ ಹಾಂ ಮುಗಿತೈತಿ. ಹಾಂ ಓಕೆ. ಹುಲಿ ಎಷ್ಟು ಅದಾವ?
ಮೂವತ್ತೊಂದು.
ಏನು ಹೇಳ್ತೀರ ಅಪ್ಪಾರ?
ಇಪ್ಪತ್ತರಂಗೆ.
ಇಪ್ಪತ್ತು ಸಾವಿರ. ಇಪ್ಪತ್ತು ಸಾವಿರದಂಗೆ ಹೇಳಕತ್ತಾರ ನೋಡ್ರಿ ದೋಸ್ತ್ರು ಮರಿಗೆ. ಎಲ್ಲ ಹಾಲಲ್ಲ ಅದಾವ್ರಿ, ಒಂದು ವರ್ಷದ ಮರಿ ಅದ ನೋಡ್ರಿ ಎಲ್ಲ ಇವು.
ಏಸು ಕೊಟ್ಟಿಲ್ವ ಸೌಕರ?
ಹೆಂಗೆ ಬಜಾರ್ ಜೋರಿಲ್ಲ ನೀವತ್ತ ಐತಿ, ಬೇಷ ಐತಿ.
ಲೆಕ್ಕಕ್ಕೆ ಬೇಸಿ ಐತಿ.
ಹೆಂಗೆ ಕೇಳತ್ತಾರ ಮರಿ?
ಇವನ್ನ ಹದಿನಾರು ಹಂಗೆ ಬೆಳ್ತಾರ.
ಹದಿನಾರು ಸಾವಿರಲೆ.
ಹಾಂ, ನಾವು ಹದಿನೆಂಟು ನಿಂತೀವಿ.
ನಿಮ್ಮದ ಎಷ್ಟು ಮರಿ?
ಮೂವತ್ತೊಂದು.
ಮೂವತ್ತೊಂದು ಒಟ್ಟು ಕೊಟ್ಟು ಕೊಡ್ದವನ್ನ ಹೊಡಿಸಿಲ್ಲ.
ಹಾಂ, ಓಡಿಸಿಲ್ಲ.
ಹದಿನಾರು ಸಾವಿರ ಕೊಟ್ಟು ಬಿಡ್ದು. ಹೊಡಿಸಿ ಆದ್ರೆ
ಹದಿನೇಳು ಸಾವಿರ ಕೊಡ್ತೀವಿ ಫೈನಲ್.
ಅಲ್ಲ, ಹೊಡಿಸಿ ಹೊಡಿಸಿ
ಹೊಡಿಸಿ ಇಪ್ಪತ್ತೊಂದು ಇಪ್ಪತ್ತೆರಡು.
ಮನ್ಸಿಗೆ ಬಂದು ಕಿತ್ಕೊಳ್ಳಿದ್ರಾಗ ಇಪ್ಪತ್ತೊಂದು ಇಪ್ಪತ್ತೆರಡು. ಹಾಂ ಹಾಂ
ಎಷ್ಟು ಸೈಜ್ ಐತ್ರೋ ಮರ?
ಸೈಜ್ ಐತಿ, ಸೈಜ್ ಐತಿ. ಒಂದು ವರ್ಷದ ಮರಿ ಐತ್ರಿ. ಆಲ್ಮೋಸ್ಟ್ ಐವತ್ತು ಅರವತ್ತು ಕೆ ಜಿ ಬರ್ತದ ಮರಿ.
ಹಾಂ, ಐತೆ ಐತಣ್ಣ.
ಹಾಂ ದೋಸ್ತರ, ಇವತ್ತ ಈ ಮರಿಗೆ ಡಿಮ್ಯಾಂಡ್ ಕಡಿಮೆ ಐತೆ ಅಂತ ನೋಡ್ರಿ. ಇದಕ್ಕೆ ಈ ಸಣ್ಣ ಮರಿ ನಿಂತದಂತ, ದೊಡ್ಡ ಮರಿ ಎಲ್ಲ ಫುಲ್ ರನ್ನಿಂಗ್ ಐತಿ ನೋಡ್ರಿ. ಈ ಥರ ಮರಿ ಎಲ್ಲ ಇವತ್ತ ಏಳ ಏಳುವರಿ ಆರೂವರೆ ಏಳು ಏಳುವರೆ ಎಂಟ ಹಿಂಗೆ ನಡತ್ ನೋಡ್ರಿ ವ್ಯಾಪಾರ. ನಮಸ್ಕಾರ ದೇವ್ರ, ಆರಾಮ? ನಮಸ್ಕಾರ ರೀ. ಏ ಹೆಂಗ್ ನಡ್ದವ್ರಿ ವ್ಯಾಪಾರ ಇವ? ವ್ಯಾಪಾರ ಹೆಂಗ್ ನಡ್ದವ?
ವ್ಯಾಪಾರ ಇವು ಹತ್ತುವರೆ ಹೇಳತ್ತೀರಿ.
ಹತ್ತುವರಿ. ಹೆಂಗ್ ಕೇಳಕತ್ತಾರ್ರಿ?
ಎಂಟು ಎಂಟೂವರೆ ಕೇಳ್ತಾರ.
ಎಂಟು ಸಾವಿರ ಎಂಟೂವರೆ ಸಾವಿರ ಹಂಗೆ ಕೇಳತ್ತಾರ. ಹಾಂ, ಎಷ್ಟು ಅದಾವ ನೀವು ಮರಿ?
ಇವು ನಲ್ವತ್ತು ಮರಿ ಇರ್ಬೇಕು.
ಇವು ನಲ್ವತ್ತ. ಅವು ಅವು ನಿಮ್ಮ ಅಲ್ಲ ಅವು. ಹಾಂ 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 ಎಷ್ಟು ಕೊಟ್ರಿ ನೀನು ಇವತ್ತಿಲ್ಲ?
ನಾವು ಮೂವತ್ತೈದು ಕೊಟ್ಟು.
ಮೂವತ್ತೈದು ಕೊಟ್ರಿ. ಇವ್ಯಾಕೆ ಇಲ್ಲ ಹಾಕಿರಿ?
ನೀವು ಅಲ್ಲಿ ನಮ್ಮ ಅಲ್ರಿ,
ನಿಮ್ಮ ಅಲ್ಲ ಹೆಂಗದಾವ ಏನು
ಬೇರೆದಾರ.
ಬೇರೆದವ್ರನ್ನ? ದೋಸ್ತರ ನೋಡ್ರಿ, ಇವ ಮರಿ ಆರಾಮ್ ಸರಿ ಮಕ್ಕೊಂದವ್ರಿ. ಯಾಕೆ ಮಕ್ಕೊಂದವಪ್ಪ ಅಂದ್ರೆ ಇವ್ ಕುರ್ದು ವ್ಯಾಪಾರ ಆಗೈತ್ರಿ. ಇವ್ರು ಆಲ್ರೆಡಿ ಕೊಟ್ಟಾರಂತ. ಸಾಕೋರ್ಗೆ ಕೊಟ್ರಿ ನೇನ?
ಸಾಕೋರಿಗೆ ಕೊಟ್ಟಿರ.
ಸಾಕೋರ್ಗೆ ಕೊಟ್ರ ನೋಡ್ರಿ. ಇಲ್ಕಲ್ಲ ಅವ್ರನಾ? ಇದ ಮಲಕ್ರನಾ? ಹಾ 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 ದೋಸ್ತರ ನೋಡ್ರಿ, ಆರಾಮ್ ಸರಿ ಮಕ್ಕೊಂದ. ಇದು ದೊಡ್ಡ ಮರಿ ಸೇರಿ
ಉಸ್ತೂರಿ ಉಸ್ತೂರಿ.
ಎಲ್ಲ ಸೇರಿ ಹೆಂಗ್ ಕೊಟ್ರಿ?
ಹದಿನಾರುವರೆ ಹಂಗ್ರಿ.
ಹದಿನಾರ ವರಿನಾಗ ರೀ.
ಹದಿನಾರು ವರಿ.
ಹಾಂ
ಹೆಂಗ್ ಜೋರ ಆತರ ಮಾರ್ಕೆಟ್?
ಅಯ್ಯೋ, ಮಾರ್ಕೆಟ್ ಇವತ್ತು ತಿಥಿ ಮಾಡತ್ತದ್ರಿ.
ಹಾಂ ಒಂದು ಆತು ನಿದ್ದೆ ಮಾಡಾಕ ಸ್ವಲ್ಪ ಬಾಜಾರ್ ಬರ್ತೈತ್ರಿ ಅದು.
ಯಾಕ ಬಜಾರ್ ಬಿದ್ದೈತೆ? ಬಜಾರ್ ಇದ್ದಿದ್ರಿ ಏನ್ ರೇಟಿಗೆ ಮಾರ್ತಿದ್ವು ನೀವು?
ಮಜಾ ಇದ್ರೆ ಹದಿನೆಂಟು ಹದಿನೆಂಟು ರೀ.
ಹದಿನೆಂಟು ಹದಿನೆಂಟು ವರಿ. ಹಾ, ಇವ ಹುಲಿ ತೊಗೊಂಡಾರ? ನೀನ ತೊಗೊಂಡೆ?
ಹಾ, ಇವತ್ತು ಒಂದನ್ರಿ.
ನೀವ ತೊಗೊಂದ್ರಿನಾ?
ಹ್ಞೂ ರೀ, ಇವತ್ತು ಒಂದ್ ನೋಡ್ರಿ, ಇವತ್ತು ಒಂದ ನೋಡ್ರಿ ಹುಲಿ.
ದೋಸ್ತ ನೋಡ್ರಿ, ಮರಿ ಚಲೋ ಅದಾವ. ಇವತ್ತು ಬಜಾರ್ ಬಿದ್ದತ್ ಅಂತ ಹೇಳತ್ತಾರ ನೋಡ್ರಿ. ಇಲ್ಲಿ ಹುಡುಗರೆಲ್ಲ ಏನ್ ಹೇಳ ವ್ಯಾಪಾರ ಮಾಡೋರ, ಬಜಾರ್ ಬಿದ್ದತ್ ಅಂತ ಹೇಳತ್ತಾರ ನೋಡ್ರಿ.
ಒಮ್ಮೆ ಯೂಟ್ಯೂಬ್ ಹಾಕ್ರಿ ನಮ್ದು.
ಹಾ,
ಒಮ್ಮೆ ಹಾಕವನ.
ಒಮ್ಮೆ ಯೂಟ್ಯೂಬ್ ಕೊಟ್ಟೆ ಬಂದಿಲ್ಲ, ಎಲ್ಲಿ ಒಮ್ಮೆ ಬಂದಿಲ್ಲ.
ಏ ಯೂಟ್ಯೂಬ್ನಾಗ ನೀವ ಫೇಮಸ್ ಈಗ. ತೋರಿಸ್ತೀನಿ, ಫೋನ್ ಕೊಡ್ರಿ ತೋರಿಸ್ತೀನಿ. ಹೆಂಗ ಏನ್ರ ಸ್ವಲ್ಪ ಆಗೈತೆ ಇಲ್ಲ ಲಾಸ್ ಆಗೈತೆ?
ಹ್ಞೂ ರೀ, ಲಾಸ್ ಆಗೈತ್ರಿ ಇವತ್ತು.
ಬೇಸ್ ಆಗೈತೆ. ಲಾಸ್ ಮಾಡ್ಕೊಂಡ್ರೆ ಎಟ್ ಮಾಡ್ಕೊಂಡ್ರಿ ಲಾಸ?
ಲಾಸ್ ರೀ ಇವತ್ತು. ಲಾಸ್ ಒಂದು ಮರಿ ಒಂದು ಎರಡು ಸಾವಿರ ಆಗೈತೆ ನೋಡ್ರಿ.
ಎರಡು ಸಾವಿರ ದೋಸ್ತ್ರ, ಎರಡು ಸಾವಿರ ರೂಪಾಯಿ ಹೋಗೈತೆ ಅಂತ ಹೇಳತ್ತಾರ ನೋಡ್ರಿ ಹುಡುಗರ. ಅಂದ್ರ ಈ ಮರಿದ ಬೆಲೆ ನಮ್ಮ ಕಡೆ ಭಾಳ ಐತ್ರಿ ಇದ. ನಮ್ಮ ರೈತರ ಹತ್ರನು ಭಾಳ ಐತಿ. ಯಾಕಪ್ಪ ಹೌದಿಲ್ಲ?
ಇಪ್ಪತ್ತೈದು ಸಾವಿರ ಇರತ್ತೆ ಹಣಿ ಹೇಳ್ಯಾರ.
ಇಪ್ಪತ್ತೈದು ಸಾವಿರ ಹೇಳ್ಯಾರ. ಹಾ
ಅದ್ರ ಹತ್ತು ಹತ್ತು ಹದಿನಾಲ್ಕು ಕೇಳಿದ್ರೆ ಮಂಗ್ಯಾಂಗ ಸಮಯ ಹದಿನೈದು ಕೇಳಿ ಹದಿನಾರು ಕೇಳಿ ಬಂದಿದ್ದೆ.
ಹಾ
ಲಾಸ್ಟ್ ಫೈನಲ್ ಆಯ್ತು ಹದಿನೆಂಟುವರೆಗೆ ಹೋಯ್ತು ಅಂದ್ರು.
ಹಾ ಹಾ ಹದಿನಾರರ.
ಹದಿನೆಂಟು ಸಾವಿರ ತಂದಿನಿ, ಹದಿನಾರ ಕೊಟ್ಟಿನಿ. ಹಾ,
ಅವನು
ಇದು ಮರಿ ದೊಡ್ಡದು ಏನದು? ಇದಕ್ಕೆ ಏಟ್ ಕೊಟ್ಟಿದ್ರಿ ಈಗ?
ಅದಕ್ಕೆ ಅಲ್ಲಿ ಮತ್ತೆ
ಲಾಂಗ್ ಐತಿ.
ದೊಡ್ಡದ ದೊಡ್ಡ ಸೈಜ್ ಏನಿದೆ ಯಬಸ? ದೋಸ್ತರ ನೋಡ್ರಿ ಎಷ್ಟು ಲೆಂತ್ ಐತಿ ನೋಡ್ರಿ ಮರಿದ, ದೊಡ್ಡ ಲೆಂತ್. ಕೈ ಬಿಡಣ, ಕೈ ಬಿಡ. ದೊಡ್ಡ ಸೈಜ್ ಮರಿ ನೋಡ್ಪ. ಏಟ್ ಏಟ್ ಏಟ್ರದ ಇದು?
ಮೂರ್ ನಾಲ್ಕು ಮರಿ ಬೇರೆ ಅದಾವ ತಗೊಂಡು.
ಮೂರ್ನಾಲ್ಕು ಮರಿ ನೀವು. ಹಾಂ ಹಾಂ ಇದಂದ್ರೆ ವ್ಯಾಪಾರ ಹೇಳೋದಾದ್ರೆ ಏನು ಹೇಳ್ತೀರಿ ಅಂತ ಮರಿಗೆ?
ಇದಕ್ಕೆ ಏನು ಏನು ಹೇಳ್ತೀವಿ ಅದಕ್ಕೆ?
ವ್ಯಾಪಾರ ಹೇಳೋದಾದ್ರೆ ಕೊಡಬೇಡ್ರಿ. ವ್ಯಾಪಾರ ಹೇಳೋದಾದ್ರೆ ಹೇಳೋದಾದ್ರೆ ಏನು ಹೇಳ್ಬೋದು ನೀವು?
ಹೇಳ್ರಿ ಕೇಳ್ರಿ. ಮೂವತ್ತು ಸಾವಿರ ಅದಕ್ಕ ಮೂವತ್ತು.
ಆ ಮೂವತ್ತು ಸಾವಿರ ರೂಪಾಯಿ ವ್ಯಾಪಾರ ಹೇಳ್ತೀರಿ. ಅದ ಇದ ಮರಿ ಆಚೆ ಆ ಕಡೆ ಬಜಾರಿಗೆ ಹೋತಂದ್ರ
ಅಂದ್ರೆ ನಾ ದೊಡ್ಡ ಬಜಾರಕ್ಕೆ ದೊಡ್ಡ ಟೈರ್ ಬಜಾರಕ್ಕೆ ಹೋದ್ರೆ ಇದಕ್ಕೆ ಮೂವತ್ತು ಸಾವಿರ ಹೇಳ್ತೇವನ.
ಮೂವತ್ತು ಸಾವಿರ ಹೇಳ್ತೀರಿ. ಹಾಂ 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 ದೋಸ್ತರ ಸೈಜ್ ನೋಡ್ರಿ ಹೆಂಗೈತಿ ಹೆಂಗೈತಿ.
ಅಂದ್ರೆ ಹಾಲಲ್ಲಿ ಮರಿ ಐತಿ, ಲೆಂತ್ ಮರಿ ಐತನ ಪೂರ.
ಇದು ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಈ ಮರಿ ಏನಾರ ಕುರ್ಬಾನಿ ತನಕ ಮೇಯ್ತಪ್ಪ ಅಂದ್ರೆ ಅರವತ್ತು ಅರವತ್ತೈದು ಸಾವಿರ ರೂಪಾಯಿ ಮರಿ ಇದು.
ಹಾ, ಈ ಐವತ್ತೆಲ್ಲ ಕೊಡಂಗಿಲ್ಲ ಅದ.
ಹಾ, ಅರವತ್ತು ಅರವತ್ತೈದು ಸಾವಿರ ರೂಪಾಯಿ ಮರಿ ಇದು. ಈಗ ಇನ್ನೂ ಹಾಲಲ್ಲಿ ಇದು.
ಇನ್ನ ಅಲ್ಲ, ಇನ್ನ ಮರಿ ಕುರಿ ಬಾರಿ ಬರ್ತಾನ.
ಹಾ, ಇದು ದೋಸ್ತರ ನೋಡ್ರಿ, ಸಾಟ ನೋಡ್ರಿ ಹೆಂಗೈತಿ ಮರಿ. ದೊಡ್ಡ ಸೈಜಿನ ಮರಿ ನೋಡ್ರಿ. ಆಲ್ಮೋಸ್ಟ್ ಒಂದಿಷ್ಟು ಸಣ್ಣ ಅದಾವ, ಉಳಿದ ಮರಿ ಎಲ್ಲ ದೊಡ್ಡ ಅದ ನೋಡ್ರಿ.
ಮರಿ ಮಾತ್ರ ಎಲ್ಲಾ ಮರಿ ಒಳ್ಳೆ ಕ್ವಾಲಿಟಿ ಮರಿ ಅದಾವ.
ನೋಡ್ರಿ, ಒಳ್ಳೆ ಕ್ವಾಲಿಟಿ ಮರಿನ ಅದಾವ.
ಈಗ ಮರಿ ತಗೊಂಡ ಮಲಕ್ ನೋಡ್ರಿ, ಮಾತಾಡ ಬರೇಟ
ಇವ್ರ ಅನ್ರಿ ಯಾವ್ರಿ ಮಲಕ್ರ?
ಇಲ್ಕಲ್ರಿ.
ಹೇಳ್ರಿ ಮಾತಾಡ್ರ.
ಇಲ್ಕಲ್ ಹೆಂಗ್ ಕುರ್ಬಾನಿ ಸ ಮಾಡ ಸಾಕ್ತಿರಿನ?
ಸಾಕಕ್ರಿ.
ಕುರ್ಬಾನಿ ಮಟ್ಟ ಎಷ್ಟನೇ ಬ್ಯಾಚ್ ರೀ ನಿಮ್ದು?
ಇವಾಗ ಕುರ್ಬಾನಿ ಮಟ್ಟ. ಈ ಎಣ್ಣೆ ಬ್ಯಾಸ್ತದ.
ಎರಡನೇ ಬ್ಯಾಚ್. ಏ ಚಲೋ ಐತ್ರಿ.
ಹಾಂ ಹಾಂ.
ಇದ್ರ ಜೊತೆ ಏನೇನು ಮಾಡ್ತೀರಿ?
ಏನಿಲ್ರಿ, ಇವು ಹಾಕದ್ರಿ ಒಂದಿಷ್ಟು ಕೋಳಿ ಹಾಕಿವ್ರಿ.
ಕೋಳಿ ಎಷ್ಟದ ರೀ?
ಕೋಳಿ ಒಂದು ನೂರು ಹಾಕ್ತಿವ್ರಿ. ಹ್ಞೂ ಹ್ಞೂ, ಜವಾರಿ ಕೋಳಿ.
ನೂರು ಜವಾರಿ ಕೋಳಿ ತತ್ತಿ ಮಾರ್ತೀರಿ.
ಹ್ಞೂ.
ಒಂದ್ ದಿನಕ್ಕೆ ಕೋಳಿಯಾಗ ಎಷ್ಟು ಇನ್ಕಮ್ ಐತೆ ಹಂಗ ನಿಮ್ದು?
ಕೋಳಿಯಾಗ ಇನ್ಕಮ್ ಏನು ಇಲ್ಲ ಬಿಡ್ರಿ, ಅವು ಜಡ್ ಬಂದು ಸತ್ತವ ಭಾಳ, ಒಂದಿವ್ಸ ಉಳ್ದಾವು ತಿನ್ನೋದು.
ಅಲ್ಲ ಅಲ್ಲ ದಿನಕ್ಕೆ
ಸತ್ಯ ರೇಸ್ ಆಗ್ತಾವ ಒಂದಿನಕ.
ತತ್ತಿ ಹಾಕ್ತಾರೆ, ಒಂದು ಇಪ್ಪತ್ತು ಹಾಕ್ತಾವ ದಿವಸ, ಒಂದು ಇಪ್ಪತ್ತು ಇಪ್ಪತ್ತು ಅದಾವ.
ಎರಡು ನೂರು ಮುನ್ನೂರು ರೂಪಾಯಿ ಫಾಯ್ದೆ ಆಕತ್ತೆ.
ಅಷ್ಟೇ ರೀ.
ಹಾಂ, ಈ ಒಟ್ಟು ಈ ಟಗರು ಮರಿ ಕೋಳಿ ಸಾಕ್ತೀರಿ.
ಹಾಂ, ಹೊಲ ಒಂದು ಹದಿನಾರು ಎಕರೆ ಐತ್ರಿ.
ಹೊಲ ರೀ? ಅದ ಹೊಲಾಗ್ನು ಮಾಡ್ತೀರಿ.
ಹಾಂ, ಹೊಲ್ದಾಗ ತೋಟದಾಗ ರೀ ಇವು, ಶೆಡ್ನ್ಯಾಗ.
ಹಾಂ ಹಾಂ ಹಾಂ, ಅಂದ್ರೆ ಹೊಲಾಗ ಇರಲಿ ಅಂತೇಳಿ ನಾವು ಮಾಡ್ಕೊಂಡು.
ಹಾಂ, ಇರ್ಲಿ ಅಂತೇಳಿ ಒಯ್ಯೋದ್ರಿ.
ಹಾಂ, ಅಂದ್ರೆ ಇದ್ರ ಮ್ಯಾಗ ಏನು ಡಿಪೆಂಡ್ ಇಲ್ಲ.
ಇದ್ರ ಮ್ಯಾಗ ಏನು ಡಿಪೆಂಡ್ ಇಲ್ರಿ.
ಓಕೆ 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 ಹಾಂ, ನಿಮಗೆ ಐತಲ್ರಿ,
ಅಡಿ ಪಂಟಡಿ ಹೊಲೆ.
ಹೌದು ರೀ,
ಹೌದು, ಹದಿನಾರು ಹಂಗೆ
ಕೊಡ್ಬೋದ್ರಿ ದೋಸ್ತರ. ನೋಡ್ರಿ ಎಳಗ ಮರಿ ನೋಡ್ರಿ, ಇದು ಎಷ್ಟಲ್ಲ ಐತನದ?
ಯಾರಲ್ಲ ಅಣ್ಣ.
ಆರಲ್ಲ. ಇವ ಅನ್ನಾರ್ದ ನಿಂದಲ್ಲ ಇವ್ರದ ಚಿತ್ರದುರ್ಗ, ಚಿತ್ರದುರ್ಗ ಹುಡುಗರು ತೊಗೊಂಡಾರ ನೋಡ್ರಿ ಮರಿ. ದೊಡ್ಡ ಸಾಡ ರೀ. ಎಲ್ಲ ನೋಡೋಣ ಇಲ್ಲೇ ಹಿಂಗೊಳಿ. ಹಾ ಬೇಡ ದೋಸ್ತರ ನೋಡ್ರಿ, ದೊಡ್ಡ ಸೈಜಿನ ಮರಿ ನೋಡ್ರಿ ಇದು, ದೊಡ್ಡ ಸೈಜಿನ ಮರಿ ಆತ್ ನೋಡ್ರಿ. ಏನ್ ಹೇಳಿದ್ರಿ ವ್ಯಾಪಾರ?
ಏನಣ್ಣ ಕೊಟ್ಟಿವಣ್ಣ,
ವ್ಯಾಪಾರ ಏನ್ ಹೇಳಿದ್ರಿ ಅವ್ರಿಗೆ? ವ್ಯಾಪಾರ ಏನ್ ಹೇಳಿದ್ರಿ ಅವ್ರಿಗೆ?
ಕೊಟ್ಟಿವಣ್ಣ. ಅವರು ಎಪ್ಪತ್ತು ಹೇಳಿದ್ವಣ್ಣ, ಹೇಳಿದ್ವಿ.
ಎಪ್ಪತ್ತ ಎಪ್ಪತ್ತು ಹೇಳಿದ್ರಿ. ಅವ್ರು ರೀಸೇಲರ್,
ಹ್ಞೂ, ಸೇಲ್ ಆಗೈತಣ್ಣ
ನೀವು ಸೇಲ್ ಮಾಡ್ತೀರ ವಾಪಸ್? ಹಾಂ ಓಕೆ, ಎಪ್ಪತ್ತು ಸಾವಿರ ರೂಪಾಯಿ ವ್ಯಾಪಾರ ಹೇಳಿದ್ರಿ ನೀವು.
ಹೇಳಿದ್ವಣ್ಣ.
ಓಕೆ ಓಕೆನಾ, ಐವತ್ತು ಕೊಟ್ರಿ.
ಈಗ ಐವತ್ತು ಕೊಟ್ಟಿವಣ್ಣ.
ದೊಡ್ಡ ಸಾಟದ ಮರಿ ನೋಡ್ರಿ ದೋಸ್ತರ. ಓಕೆನಾ, ಏ ಹಾಕ ಅದ ಗಾಡಿಗೆ ಹಾಕ್ಬಿಡ್ದ ಆಯ್ತಾಳ್ರಿ.
ಮೂವತ್ತೆಂಟು ಏನು ಅಣ್ಣ?
ಎಷ್ಟಲ್ಲ ಐತೆ?
ನಾಲ್ಕಲ್ಲಿ ಈಗ ಒಂದೊಂದಲ್ಲಕ್ಕೆ ಒಂದಲ್ಲಕ್ಕೆ.
ಆಕಾರ ಒಂದಲ್ಲ ಕಡೆ ಮನೆಯಿಂದನ?
ಹ್ಞೂ ಅಣ್ಣ, ಎರಡೆಲ್ಲ ಪ್ರೈಸ್ ಐತಣ್ಣ.
ಚಲೋ ಐತೆ. ಪ್ರೈಸ್ ಆಗೈತೆ ಎರಡಲ್ಲ? ಹಾಂ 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 ದೋಸ್ತರ, ಎರಡಲ್ಲ ಪ್ರೈಸ್ ಆಗೈತೆ ನೋಡ್ರಿ ಮರಿ. ಇದನ್ನೆಲ್ಲ ಯಾಕೆ ಬರ್ದ್ರಿ ಗೋದ್ರೇಜ್ ಇದಕ್ಕೆ ಸೋಕಿಗೆ?
ಸೋಕಿ ಅಣ್ಣ, ಸೋಕಿ.
ದೋಸ್ತರ ಇಲ್ಲೊಂದು ದೊಡ್ಡ ಸೈಜಿನ ಮರಿ ಐತೆ ನೋಡ್ರಿ. ಏನ್ ಹೇಳ್ತಾರ ವ್ಯಾಪಾರ ನೋಡೋಣ. ಎಷ್ಟಲ್ಲ ಐತೆ ಅದ?
ಎರಡಲ್ ಬರೀ
ಎರಡಲ್ಲ. ಏನ್ ಹೇಳ್ತೀರಿ ನೀವು ವ್ಯಾಪಾರ?
ನಲ್ವತ್ತೆಂಟು.
ನಲ್ವತ್ತೆಂಟು ಸಾವಿರ ದೋಸ್ತರ, ನಲ್ವತ್ತೆಂಟು ಸಾವಿರ ಅಂತ ನೋಡ್ರಿ. ದೊಡ್ಡ ಸಾಟದ ಮರಿ ನೋಡ್ರಿ ಅದ. ಹೆಂಗ್ ಕೇಳತ್ತಾರನ?
ಮೂವತ್ತೈದು ಕೇಳ್ತಾರ.
ಮೂವತ್ತೆರಡು, ಮೂವತ್ತೆಂಟ,
ಮೂವತ್ತೈದು ಮೂವತ್ತೈದು ಕೇಳ್ತಾರ.
ಮೂವತ್ತೈದು ಕೇಳತ್ತಾರ. ಹಾ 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 ಯಾವ್ದನ್ ಮರಿ? ಸುಳಿಬಾವಿ. ನಿಮ್ಮ ಹೆಸರು?
ಶಿವಪ್ಪ.
ದೋಸ್ತರ ಸುಳಿಬಾವಿ ಶಿವಪ್ಪನ ಹತ್ರ ಐತಿ ನೋಡ್ರಿ ಇದು. ನಿಮಗೆ ಏನಾರ ಹಂಗೆ ಬೇಕಾಗ್ತಂದ್ರ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ರಿ. ಸುಳಿಬಾವಿ ನೋಡ್ರಿ ಅವ್ರ.
ಈ ಕಡೆ ರೀ ಕೆಂಗುರಿ ಅದ ನೋಡ್ರಿ, ದೊಡ್ಡ ದೊಡ್ಡ ಸಾಟದ ಮರಿನ್ರಿ ಇವ. ಇಲ್ಲೊಂದು ನಿಂತೈತ್ ನೋಡ್ರಿ ಹುಲಿ ಹುಲಿ. ರೀ ನಿಮ್ದಾರೆ ಏನು ಹೇಳ್ರಿ ಇದಕ್ಕೆ?
ನಲವತ್ತೈದು ರೀ.
ನಲವತ್ತೈದು ಸಾವಿರ. ಗಣೇಶನ ಆರಾಮ?
ಆರಾಮಣ್ಣ, ಎಲ್ಲ ನಿಮ್ಮ ಆಶೀರ್ವಾದ.
ಏನು ಮಾಡಿದ್ರಿ?
ಏನಿಲ್ಲ ಅಣ್ಣ, ಸಂತಿ ಭಾಳ ದುಬಾರಿ ಐತಿ ಅತ್ತ.
ಹಾಂ
ಸಣ್ಣ ಮರಿನೂ ಹಂಗ ಐತಿ, ದೊಡ್ಡ ಮರಿನೂ ಹಂಗ ಐತಿ.
ಹಾಂ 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 ಹ್ಞೂ
ರೇಟ್ ಕೇಳಾಕ್ ಹೋಗ್ಬ್ಯಾಡ್ರಿ. ಎರಡಲ್ಲ ನಾಲ್ಕಲ್ಲ, ಏ ಎರಡಲ್ಲ ನಿಮಗೆ ಮೂವತ್ತು ಸಾವಿರ ಮೇಲೆ ಹೇಳತ್ತಾರ.
ಓಪನ್ನ ಆರಲ್ಲ ನಾಲ್ಕಲ್ಲ ಮರಿ ಇಲ್ಲ.
ಇಲ್ಲ ಇಲ್ಲ, ಮಾಲ ಇಲ್ಲ. ಓಪನ್ ಆರಲ್ಲ ಮಾಲ ಇಲ್ಲ.
ಹಾಂ ಹಾಂ ಹಾಂ
ಮಾಲ್ ಐತಿ, ಆದ್ರೆ ಅಷ್ಟೊಂದು ಲೈವ್ ವೇಟ್ನಲ್ಲಿ ಅಷ್ಟೊಂದು ಇಲ್ಲ.
ಲೈವ್ ವೇಟ್ನ ಭಾಳ ಇಲ್ಲ, ತುಪ್ಪಳು ಭಾಳ ಐತೆ,
ತುಪ್ಪಳ ಭಾಳ ಐತಣ್ಣ. ಅಂತ ಮರಿ ಹೇಳ್ಕೊಳ್ಳೋ ಅಂತ ಮರಿ ಇಲ್ಲ ಮಾರ್ಕೆಟಲ್ಲಿ.
ಸೊಪ್ಪಿ ಮರಿ ಬಂದಿಲ್ಲ ಒಟ್ಟು.
ಹ್ಞೂ ಹ್ಞೂ
ನೀವೆಷ್ಟು ಹಾಕಿದ್ರಿ ನಮ್ಮ ಮರಿ?
ಅಣ್ಣ, ಇವತ್ತು ಆಲ್ಮೋಸ್ಟ್ ಐವತ್ತು ಅರವತ್ತು ಅರವತ್ತು ಮರಿ ಹಾಕ್ಯಾರ.
ಅರವತ್ತು ಮರಿ. ಸಣ್ಣ ಮರಿ ಹಾಕಿದ್ರೇನ?
ಸಣ್ಣ ಮರಿ.
ಹಾಂ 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 ಮತ್ತೆ ಇದಕ್ಕೇನು ಹೇಳಾರಿ? ಇದಕ್ಕೆ ಮಾಡಿರಿ ಅಂತ ವಿಡಿಯೋ?
ಈ ಮರಿ ಚೆನ್ನಾಗೈತಿ ನೋಡಣ್ಣ, ಎರಡಲ್ಲಿ ಮರಿ ಐತಿ.
ಹಾಂ
ನನಗೆ ಅನ್ಸೋ ಮಟ್ಟ ಇದು ಚೆನ್ನಾಗೈತಿ, ಒಳ್ಳೆ ಗ್ರೋತ್.
ಹ್ಞೂ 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 ಹ್ಞೂ
ಇನ್ನೊಂದು ನಾಲ್ಕು ತಿಂಗಳ ಉಳ್ದದ, ಸರಿನಾ? Almost fifty K G live weight ಬರತ್ತಣ್ಣ.
ಐವತ್ತು ಕೆ ಜಿ ಆಲ್ಮೋಸ್ಟ್.
ಐವತ್ತು ಕೆ ಜಿ ಇವಾಗ ಎರಡಲ್ಲಿಗೆ.
ಕಮ್ಮಿ ಅಂದ್ರೆ ಕಮ್ಮಿ ಕಡಿಮೆ ಅಂದ್ರೆ ಅಷ್ಟು ಬರ್ತೈತೆ.
ಹಾಂ, ಕಡಿಮೆ ಅಂದ್ರೆ ಆರಾಮ್ ಬರುತ್ತೆ.
ಹ್ಞೂ ಹ್ಞೂ
ಎರಡಲ್ಲಿಗೆ ಐತಿ, ಫ್ಯೂಚರ್ ಐತಿ.
ಹಾಂ
ಆರಾಮ್ ಬಕ್ರಿ ಇದ್ಗೆ ಕುರ್ಬಾನಿವರೆಗೂ ಮಾರ್ ಸಾಕ್ಬೋದು.
ಸಾಕ್ಬೋದು.
ಸಾಕಿದ್ರೆ ಆರಾಮ್ ಒಂದು ಎಪ್ಪತ್ತು ಕೆ ಜಿ, ಎಪ್ಪತ್ತೈದು, ಎಪ್ಪತ್ತರಿಂದ ಎಂಬತ್ತು ಕೆ ಜಿ ಬರುತ್ತೆ.
ಎಪ್ಪತ್ತರಿಂದ ಎಂಬತ್ತು ಕೆ ಜಿ ಬರ್ತದೆ ಇದು.
ಬರತ್ತೆ.
ಏನು ಹೇಳ್ಕೊ ಸವಾರಿ ಇದಕ್ಕೆ ರೇಟ?
ನಲವತ್ತಾರು
ನಲವತ್ತಾರು ಸಾವಿರ ರೂಪಾಯಿ ಹೇಳ್ಯಾರಿ. ಹಾಂ ಹಾಂ ಹೆಂಗೆ ಕೇಳಕತ್ತಾರ?
ಕೇಳ್ತಾರೆ, ಮೂವತ್ತರ ಮುಂದೆ ಕೇಳ್ತಾರ, ಮೂವತ್ತೆರಡು ಕೇಳ.
ಮೂವತ್ತರ ಮ್ಯಾಗ ಕೇಳ್ತಾರ, ಒಳಗೆ ಕೇಳಂಗಿಲ್ಲ.
ನಾ ಹೇಳಿಲ್ರಿ ನಿಮಗೆ ಮೂವತ್ತರ ಮ್ಯಾಗ.
ಇಲ್ಲೊಂದು ಹುಲಿ ಐತಿ ನೋಡ್ರಿ, ಹುಲಿ ಅಮ್ಮಿನಗಡ ಹುಲಿ ಇದೆ ನೋಡ್ರಿ ಹೆಂಗೈತಿ ಮರಿ ಸಾಟ ನೋಡ್ರಿ ಹೆಂಗೈತೆ. ಮತ್ತ ಇಲ್ಲೊಂದು ಮರಿ ಮುಕ್ಕೊಂದತ್ ನೋಡ್ರಿ. ದೇವ್ರ ಏನ್ ಹೇಳತ್ತಿದ್ಕ?
ಒಳಗ ನಲವತ್ತಾರು ಕೊಡು.
ಏನ್ ಹೇಳಿ? ನಲ್ವತ್ತಾರು ಸಾವಿರ ದೋಸ್ತ್ರ, ನಲ್ವತ್ತಾರು ಸಾವಿರ ಅಂತ ನೋಡ್ರಿ ಹೆಂಗೈತಿ ಮರಿ. ಹುಲಿ ಹುಲಿ ಇದ್ದಂಗ ಐತೆ ನನ್ನ ಶೇರ. ಎರಡಲ್ಲ? ಹಾ, ಸುಳಿ ಬಾವಿದ ಮರಿ ಮಾತ್ರ ಭಾಳ ಚಲೋ ಐತಿ ನೋಡ್ರಿ ದೋಸ್ತ್ರ ಇದು. ಇದನ್ನ ಕುರ್ಬಾನಿ ಮಠ ಚಲೋ ಅಂತ ಸಾಕ್ ಬಿಟ್ರಂದ್ರು ಅನ್ನ ವತ ಮರಿ ಐತಿ ನೋಡ್ರಿ ಒಂದು ಯಪ್.
ಮಾಡು.
ದೋಸ್ತ್ರ ನೋಡ್ರಿ, ಇಲ್ಲೇನ್ ಅದಾರ ನೋಡ್ರಿ ಹುಡುಗ, ನಮ್ಮ ಇನ್ಸ್ಟಾಗ್ರಾಮ್ ಫಾಲೋವರ್ ಅಂತ, ನೀವು ಬೇಕಾದ್ರೆ ಫಾಲೋ ಮಾಡ್ಕೋರಿ. ಕನ್ನಡ ಫೋರ್ ಡಬಲ್ ಒನ್ ಅಂತೈತಿ. ಈ ಕುರಿಗಳನ್ನೆಲ್ಲ ಮಾರಕ್ ಬಂದ ನೋಡ್ರಿ ಹುಡುಗ.
ಎಂಟು ಸಾವಿರ ಹೇಳಿ ನೋಡ್ರಿ ರೇಟು.
ಏನ್ ಹೇಳಿ?
ಎಂಟು ಸಾವಿರನ.
ಎಂಟು ಸಾವಿರ. ಎಷ್ಟು ಅದ ಕುರಿ ನಿಮ್ಮ
ಹತ್ತು ಕುರಿ ಅದಾವ ಇವು.
ಮನ್ಯಾಗ? ಎಷ್ಟು ಅದಾವ?
ಮನ್ಯಾಗ ಅಲ್ಲಿ ಒಂದು ನೂರ ಇಪ್ಪತ್ತು ಅದಾವಣ.
ನೂರ ಇಪ್ಪತ್ತು. ಇವು ಹೆಂಗೆ ಕೇಳಕತ್ತಾರ ಇವನ್ನ?
ನೂರ ಇಪ್ಪತ್ತು. ನಾ ಆರೂವರೆ ಆರು ಸಾವಿರ ಅಂತಾರಣ್ಣ.
ಆರುವರೆ ಸಾವಿರ. ಕಟ್ಟಿಂಗ್ ಮಾಲ ಹಳೆ ಗುರಿ ಅಲ್ಲ ಇವು.
ಹಾಂ, ಹಳಿಗುರಿಯಣ್ಣ.
ಯಾಕೆ ಇವು ಕಟ್ಕೊಳಂಗಿಲ್ಲ ನೀವು?
ಎಲ್ಲ ಹಲ್ಲು ಬಿದ್ದಾವಣ್ಣ ಇವು.
ಆ ಹಲ್ಲು ಬಿದ್ದ ಅಂದ್ರ ಕಟ್ಕೊಳಂಗಿಲ್ಲ,
ಹಲ್ಲು ಬಿದ್ದಾವ ಎಲ್ಲ. ಇಲ್ಲ ಅಕ್ಕ, ಕಟ್ಕೊಂತವಣ ಆದ್ರೆ ಮರಿ ಮರಿ ಬೆಳ್ಸಂಗಿಲ್ಲ ಅಣ್ಣ, ವಯಸ್ಸಾಗಿ ಮುಗಿದು ಹೋತು.
ಹಾಲು ಆಗುದಿಲ್ಲ ಅಂತೇನ?
ಹಾಂ, ಹಾಲು ಹಾಲು ಬರಂಗಿಲ್ಲ ಅಣ್ಣ.
ಎಷ್ಟು ವರ್ಷದ ಕುರಿ ಅದಾವ್ರಿ ಮಾಲಕ್ರವ?
ಒಂದು
ಹನ್ನೆರಡು ವರ್ಷದ ಕುರಿ.
ಹತ್ತು ಹನ್ನೆರಡು ವರ್ಷದ ಕುರಿ ಅದಾವ ಇವು. ನಿಮ್ಮ ಹತ್ರ ಇದ್ದ ಮರಿ ಇವು, ಹಳೆ ಮರಿ, ಹಳೆ ಕುರಿ. ಹಾಂ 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 ಒಂದು ಕುರಿ ಎಷ್ಟೆಷ್ಟು ಮರಿ ಹಾಕಿರ್ಬೋದು? ಎಷ್ಟು ಮರಿ ಹಾಕಿರ್ಬೋದು ಇದುವರೆಗೆ ನಿಮಗೆ?
ಒಂದು ಒಂದು ಹತ್ತು ಹದಿನೈದು ಮರಿ ಹಾಕ್ಯಾವ ನೋಡ್ರಿ.
ಹತ್ತು ಹದಿನೈದು ಮರಿ ಹಾಕ್ಯಾವ.
ಹತ್ತು ಹದಿನೈದು ಹದಿನೈದು ಮರಿ ಅಂತ ಹಾಕ್ಯಾವ್ರಿ.
ಒಟ್ಟು ಕೆಂಗುರಿನ ನಿಮ್ಮ ಒಟ್ಟು ಕೆಂಗುರಿ ಕೆಂದ ಮರಿಯನ?
ಆರು ಆರು ತಿಂಗಳಿಗೆ ಒಂದು ಸಲ ಐತವ್ರಿ. ಹಾಂ, ಕೆಂಗುರಿ, ಜಾಲ ಅದು ಬೆಳೆ ಬೆಳೆಯಂಗಿಲ್ಲ ರೀ.
ಹಾಂ ಹಾಂ ಬೆಳೆವಿಲ್ಲ.
ಬಟ್ ಕೆಂದ ಬೆಳಿಗ್ಗೆಂದ ಪ್ರಗತಿ ಅಂತ ಇಂಥವ ರೀ.
ಹಾಂ, ಹುಟ್ಟಿದ ಮರಿನ ಎರಡು ತಿಂಗಳಿಗೆ ಎಷ್ಟಕ್ಕೆ ಮಾರ್ತೀರಿ ನೀವು?
ಒಂದು ಎಂಟು ಸಾವಿರ ಮಾರ್ತೀವಿ ರೀ.
ಎಂಟು ಸಾವಿರಕ್ಕೆ ಮಾರ್ತೀರಿ.
ಹಾಂ, ಎಂಟು ಸಾವಿರ, ಏಳುವರೆ ಎಂಟು ಸಾವಿರ.
ಎಷ್ಟು ಎಷ್ಟು ತಿಂಗಳಿಗೆ ಮರಿ ಹಾಕ್ತೇವೆ?
ಇವು ಆರು ತಿಂಗಳಿಗೆ ಮರಿ ಹಾಕ್ತಾವ್ರಿ.
ಆರು ತಿಂಗಳಿಗೆ ಮರಿ ಆಗ್ತಾವೆ.
ಹ್ಞೂ,
ಒಳ್ಳೆ ಕಟ್ಕೊಳ್ಳೋದು
ಎರಡು ಎರಡು ತಿಂಗಳು ಮರಿ ಮರಿ ಅಂದ್ರೆ ಒಳ್ಳೆ ಒಂದು ತಿಂಗಳು ಒಪ್ಪತ್ತಿನ ಹಾಲು ಅನ್ಕೋರಿ, ಒಳ್ಳೆ ಕಟ್ಟಿ ಅಂತ ಒಳ್ಳೆ ಒಂದು ನಾಲ್ಕೈದು ತಿಂಗಳು ಒಳ್ಳೆ ಆರು ತಿಂಗಳ ಆಮೇಲೆ ಒಳ್ಳೆ ಐತವ್ರಿ. ಚಲೋತ್ನ ಮೇಯ್ಸಿದ್ರ.
ವರ್ಷದಾಗ ಎರಡು ಸೂಲ ಚಲೋ ಅಂತ ಮೇಯ್ಸಿದ್ರು.
ಹ್ಞೂ, ಚಲೋತ್ನ ಮೇಯ್ಸಿದ್ರೆ ವರ್ಷ ಎರಡು ಸೋಲ್ ರೀ.
ಹಾಂ,
ನೀವು ಒಳಗತ್ತೆ ಮೇಯ್ಸ್ಲಿಕ್ಕಪ್ಪ ವರ್ಷಕ್ಕೆ ಒಂದೇ ಸೋಲ.
ಸಂಚಾರಿ, ಒಟ್ಟು ಸಂಚಾರ ಮಾಡ್ತೀರಿ ನೀವು.
ಹಾಂ, ಸಂಚಾರಿ ಬಸ್ ಸಂಚಾರಿ ರೀ. ಎಲ್ಲ ನಾಡ ಮ್ಯಾಗ ಹೋಗ್ತೀವಿ ರೀ.
ಹಾಂ ಹಾಂ, ಓಕೆ ರೀ, ಓಕೆ.
ಹ್ಞೂ, ಬೀರಪ್ಪ ರೀ.
ನಿನ್ನ ಹೆಸರು? ಬೀರಪ್ಪ ಸಾವ್ಕಾರ ಅಂದ್ ಎಷ್ಟು ಸಂದೇಶ ಇತ್ತು ನೋಡ್ರಿ. ಧನ್ಯವಾದಗಳು ವೀರಪ್ಪನ.
Thank you ಅಣ್ಣ.
ನಿಮ್ಮ ಹೆಸರು ರೀ?
ನನ್ನ ಹೆಸರು ಬಸವರಾಜ್ ಅಂತ.
ಏನ್ ಆಗ್ಬೇಕ್ರಿ ಹುಡುಗ?
ಮಗ ಆಗ್ಬೇಕು.
ಮಗ ಅನ್ರಿ? ಹಾ ಹಾ ಹಾ. ನೀವು ಹೋಗಲ್ಲನ್ರಿ ಕುರಿಗೆ?
ಯಾವ ಹೋಗ್ರಿ?
ನಾವು ಹಾಕಿರಿ, ಅವರು ಹಾಕ್ಯಾರ.
<laughs> ಚಲೋ.
ಜಾಸ್ತಿ ಹೆಚ್ಚಿನ ಹೆಚ್ಚು ಅವ್ರು ಹೋಗೋದ್ರಿ.
ಹೆಂಗ್ ಕುರಿಯಾಗ ಲಾಭ ಐತಂತ್ರಿ?
ಏ, ಲಾಭ ಐತ್ರಿ.
ಲಾಭ ಐತ್ರಿ. ಹಾ ಹಾ. ಒಟ್ಟು ಬೇರೆ ಕೆಲಸ ಯಾವ್ದಾಗಲ್ಲ ನಿಮ್ಮ
ಬೇರೆ ಯಾವ್ದಿಲ್ಲ.
ಕುರಿಯಾಗ? ಒಂದ್ ವರ್ಷಕ್ಕೆ ಎಷ್ಟು ಇನ್ಕಮ್ ತೆಗಿಬೋದ್ರಿ ನೀವು?
ವರ್ಷಕ್ಕೆ ತೆಗಿತೀವ್ರಿ ಒಂದು ಐದು ಲಕ್ಷ ತರ ತೆಗಿ
ನಮ್ದು ಬಿಡ್ರಿ, ಒಂದು ನಾಲ್ಕರಿಂದ ಒಂದು ಐದು ಲಕ್ಷ ಆರು ಲಕ್ಷ ತೆಗಿತೀವಿ ನೋಡ್ರಿ.
ನಾಲ್ಕ ಐದು ಲಕ್ಷ ಆರು ಲಕ್ಷ ಮಟ ಸಂಪಾದನೆ ಮಾಡ್ತೀರಿ.
ಆರು ಲಕ್ಷ ತೆಗಿತೀವಿ.
ಒಳ್ಳೇದು ಒಳ್ಳೇದು.
ಮತ್ತು ಏನೋ ಲುಕ್ಷಾನಿ ಗಿಕ್ಷಾನಿ ಏನೋ ಆಗ್ಲಿಕ್ಕೆ ಅಂದ್ರೆ ಒಂದು ಆರೂವರೆ ಏಳು ಲಕ್ಷ ಆಗತ್ತೆ.
ಹಾ, ಲುಕ್ಷೇನು ಹಾಕವಲ್ಲ?
ಹಾಕೋರಿ, ಜಗ್ ಹೋಕೋರಿ.
ಹಾ ಹಾ ಹಾ.
ಈ ಈ ಟೈಮ್ ಅಲ್ರಿ, ಸುಗ್ಗಿಯಾಗ ಭಾಳ ಹೋಕೋರಿ, ಭಾಳ ಹೋಕೋರಿ.
ಸುಗ್ಗಿಯಾಗ ಭಾಳ ಹೋಗ್ಬಿಡ್ತಾವ ಆ ಮಳಿ ಟೈಮ್ನ್ಯಾಗ ಭಾಳ.
ಹಾಂ, ಮಳೆ ಟೈಮ್ನಾಗ ಭಾಳ ಹೋಕೋರಿ.
ಓಕೆ, ಆಯ್ತಣ್ಣ.
ಬಾಯ್ಬೇನಿ ಕಾಲ್ಬೇನಿ ಬಂದು ಭಾಳ ಹೋಗ್ಬಿಡ್ತಾವ್ರಿ.
ಹಾಂ ಹಾಂ, ಬಾಯ್ಬೇನಿ ಕಾಲ್ಬ್ಯಾನ್ ರೋ ಬಂದಾಗ ಹೋಗ್ಬಿಡ್ತಾವ.
ಹಾಂ, ಹೋಗ್ಬಿಡ್ತಾವೆ.
ಒಂದು ಆರಲ್ ಮರಿ ನೋಡ್ರಿ ಅದ ಎಷ್ಟು ಸಾಟ ಐತ್ ನೋಡ್ರಿ, ದೊಡ್ಡ ಸೈಜಿನ ಮರಿ ನೋಡ್ರಿ ಅದ. ಏನ್ ಏನ್ ಹೇಳತ್ತಿ ವ್ಯಾಪಾರದಾಗ?
ಇದಕ್ಕೆ ಎಪ್ಪತ್ತೈದು ಐತಿ ನೀವು.
ಎಪ್ಪತ್ತೈದು ಸಾವಿರ. ಸುಳಿ ಬಾವಿ ಅದ, ಸುಳಿ ಬಾವಿದ ಮರಿ ನೋಡ್ರಿ ಅದ.
ಹಾಂ, ಸುಳಿ.
ಕನಗಿನ ಆಗ್ಯಾವ ನಾನು ನಿನ್ ಗೊತ್ತ?
ಹಾಂ, ನಾಲ್ಕಲ್ಯಾಗ ಒಂದು ಆರು ಕಣ ಆಗ್ಯಾವಣ.
ಹಾ
ಆರಲ್ಲಿ ಬಂದು ಎರಡು ತಿಂಗಳು ಐತಿ, ಮೊನ್ನೆ ಮೂರು ರೌಂಡ್ ಐತಿ.
ಹಾ ಹಾ, ಒಟ್ಟ ಗ್ಯಾರಂಟಿ ಮರಿ.
ಬೆನ್ಕಟ್ಟಿ ಕಂದಾಗ ಗ್ಯಾರಂಟಿ ಐತಿ.
ಹಾ ಹಾ ಹಾ. ದೋಸ್ತರ ನೋಡ್ರಿ, ಹಂಗೇನಾರ ನಿಮಗೆ ಬೇಕಿತ್ತಪ್ಪ ಅಂತಂದ್ರ ಆ ಇದನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇವತ್ತು ನೋಡ್ರಿ, ಇದ ಕೆರೂರು ಯಲ್ಲಪ್ಪನ ಹತ್ರ ದೊಡ್ಡ ಆ ಎಂಬತ್ತೈದು ಸಾವಿರ ರೂಪಾಯಿ ವ್ಯಾಪಾರ ಹೇಳಾಕತ್ತಾರ್ರಿ ಇದಕ್ಕ. ಎಷ್ಟಲ್ಲ ಐತನ ಇದ? ಆರಲ್ಲ, ಹದಿನೈದು ದಿವಸ ಆತ ಆರಲ್ಲಾಗಿ.